ಎಲ್ಲರಿಗೂ ನಮಸ್ಕಾರ. ನಾನು ಮಂಜುನಾಥ್, Sadhana_Academy ಶಿಕಾರಿಪುರದಿಂದ. ಸ್ನೇಹಿತರೆ, ಸಮರ್ಪಣಾ ಫೌಂಡೇಶನ್ ಯಳಂದೂರು ಇವರ ವತಿಯಿಂದ ಚಾಮರಾಜನಗರ ಜಿಲ್ಲೆಯ ಯಳಂದೂರಿನಲ್ಲಿ ಒಂದು ವಿಚಾರ ಸಂಕಿರಣವನ್ನು ಇದೇ ಜುಲೈ 6ನೇ ತಾರೀಕು ಶನಿವಾರ ಬೆಳಿಗ್ಗೆ 10 ಗಂಟೆಯಿಂದ ಹಮ್ಮಿಕೊಳ್ಳಲಾಗ್ತಾ ಇದೆ. ಅಲ್ಲಿರುವ ಡಾಕ್ಟರ್ BR Ambedkar ಸಭಾಭವನ ಯಳಂದೂರಿನಲ್ಲಿ. ಈ ವಿಚಾರ ಸಂಕಿರಣದ ಟಾಪಿಕ್ ಏನು ಅಂತಂದರೆ, ಆಧುನಿಕ ಭಾರತಕ್ಕೆ ಶಿಕ್ಷಣವೇ ಸಮೃದ್ಧಿ. ಈ ಮೂಲಕ ಯುವಕ ಯುವತಿಯರಲ್ಲಿ, ವಿದ್ಯಾರ್ಥಿ ವಿದ್ಯಾರ್ಥಿಯರಲ್ಲಿ ಶಿಕ್ಷಣದಿಂದ ನಾವು ಹೇಗೆ ಸಮೃದ್ಧಿಯನ್ನು ಪಡೆಯಬಹುದು, ದೇಶದ ಪ್ರಗತಿಗೆ ನಮ್ಮ ಕಾಂಟ್ರಿಬ್ಯೂಷನ್ ಹೇಗಿರುತ್ತೆ ಅನ್ನೋ ವಿಚಾರವಾಗಿ ಹಲವಾರು ಗಣ್ಯರು ಬಂದು ತಮ್ಮ ಪ್ರೆಸೆಂಟೇಷನನ್ನು ಮಾಡ್ತಾ ಇದ್ದಾರೆ. ನಾನು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಸ್ನೇಹಿತರೆ, ಅಂಬೇಡ್ಕರ್ ಭವನ ಯಳಂದೂರಿನಲ್ಲಿ ಜುಲೈ 6ನೇ ತಾರೀಕು ನಾವು ನೀವು ಸೇರ್ಕೋಬೇಕು, ತಪ್ಪದೇ ಬರಬೇಕು. ನಿಮ್ಮ ನಿರೀಕ್ಷೆಯಲ್ಲಿ ನಾನಿರ್ತೀನಿ ಮತ್ತು ಪ್ರಮುಖ ಗಣ್ಯರಿರ್ತಾರೆ. ಅಲ್ಲಿನ ಸಂಘಟಕರಾದ ರಾಜು ಅವರು ಕೂಡ ನಿಮ್ಮ ಕುತೂಹಲದ ಬರುವಿಕೆಗಾಗಿ ಕಾಯ್ತಾ ಇರ್ತಾರೆ. ನಾವು ನೀವು ಸೇರಿಕೊಂಡು ಈ ವಿಚಾರ ಸಂಕಿರಣವನ್ನು ಯಶಸ್ವಿಗೊಳಿಸೋಣ. ಎಲ್ಲರಿಗೂ ಸ್ವಾಗತ, ನಮಸ್ಕಾರ.